ಎಷ್ಟಕ್ಕೆ ತೊಂದ್ರೆ ಇದು?
ಸರ್ ಇದು ಇಪ್ಪತ್ತು ಮೂರು ಸರ್.
ಇಪ್ಪತ್ತು ಸಾವಿರ ರೂಪಾಯಿ ಮುಗಿದೈತಿ. ಯಾವ ಊರ್ರಿ?
ನಮ್ಮ ದಾವಣಗೆರೆ ಸರ್.
ದಾವಣಗೆರೆ ಬಂದ ನೋಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅವರು. ಏನು ಹೆಸರು ನಿಮ್ದು?
ನಮ್ಮ ಶಿವಕುಮಾರ್ ಸರ್.
ಶಿವಕುಮಾರ್ ಅಂತ ನಮ್ಮ ಸಿದ್ದಣ್ಣ ಕೊಡ್ಸಾರ ನೋಡ್ರಿ. ಚೆನ್ನಾಗಿ ಮರಿ ಚೆನ್ನಾಗೈತಿ. ಸ್ಟಾರ್ಟಿಂಗ್ ನಿಮ್ದೇ ಅವತ್ತು. ಇವತ್ತು ದುಗ್ಗತಿ ಓಪನ್ ಮಾಡಿದ್ರೆ ನಿಮ್ದೇ ಫಸ್ಟ್. ಇದೊಂದು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇವತ್ತು ದುಗ್ಗತಿ ಮಾರ್ಕೆಟ್ಗೆ ಬಂದೆ ನೋಡ್ರಿ. ದುಗ್ಗತಿ ಮಾರ್ಕೆಟ್ ಪ್ರತಿ ಶನಿವಾರ ಬೆಳಗ್ಗೆ ಬಂದು ಮಾರ್ಕೆಟ್ ಹತ್ತಿದ. ಅದು ಮಾರ್ಕೆಟ್ ಡಲ್ ಐತಿ ನೋಡ್ರಿ. ಆಗ್ಲೇ ಎಲ್ಲ ಜಾತ್ರೆ ಗೀತ್ರೆ ಎಲ್ಲ ಮುಗ್ದಾವ ನೋಡ್ರಿ, ಹಂಗಾಗಿ ಡಲ್ ಐತಿ. ಇದೊಂದು ಮರಿ ಭಾಳ ಚೆನ್ನಾಗಿದೆ ನೋಡ್ರಿ. ವ್ಯಾಪಾರ ಒಂದು ಮೂವತ್ತಾರು ಮೂವತ್ತೈದು ಮೂವತ್ತಾರು ಹೇಳ್ತಾರೆ. ಎರಡಲ್ಲ ಅಂದ್ರೆ ನಾಲ್ಕಲ್ಲಿ ಇದು. ಬಿರಣ ಎಷ್ಟಿದೆ? ನಲವತ್ತೆರಡು ಸಾವಿರ ರೂಪಾಯಿ ಬಿರಣ ನೋಡ್ರಿ. ನಲವತ್ತೆರಡು ಸಾವಿರ ರೂಪಾಯಿ. ಫಾರ್ಟಿ ಟೂ ತೌಸಂಡ್ ಬತ್ತಾರೆ. ದೋ ದಾತ್ ಯಾ ಚಾರ್ ದಾತ್ ಮಾಡ್ತಾ ಅದಕ್ಕೂ. ಇದೊಂದು ಜಾಲ್ ಚೆನ್ನಾಗಿ ನೋಡ್ರಿ. ಎರಡಲ್ಲಿ ಇದು. ಎಷ್ಟಣ್ಣ ಹನುಮಂತಣ್ಣ ಇದೆ? ಮೂವತ್ತೊಂದು ಸಾವಿರ ರೂಪಾಯಿ. ಚೆನ್ನಾಗಿ ನೋಡ್ರಿ. ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ. ಅದೆಷ್ಟು ಬಿರಣ ಅದು ಕ ಜಾಲ?
ಇದು ಇದು ಮೂವತ್ಮೂರು.
ಹಾಂ, ಮೂವತ್ತ್ಮೂರು ಸಾವಿರ ರೂಪಾಯಿ.
ನಮಸ್ಕಾರ ರೀ.
ನಮಸ್ಕಾರ ರೀ ಕೊಡ್ರಿ.
ಏಟ ಆ ತಗನಲ್ಲ ತಗೋಣ.
ಮೂವತ್ತ್ಮೂರು ಮೂವತ್ತ್ಮೂರು ಎರಡು ಎರಡಲ್ಲ. ಇದು ಯಾವ್ದಣ್ಣ ಇದು? ಹಿಂಗೈತಿ ಒಂಟಿ
ಏ ಮರಿ ಕಾಲೇಜ್ ಕಟ್ಲ ಅಣ್ಣ.
ಅಣ್ಣ? ಯೋ ಎಳಿಬೇಡ ತಡಿ, ಎಳಿಬೇಡ ಎಳಿಬೇಡ. ಎಷ್ಟಿದೆ?
ಇದು ನಲವತ್ತು ಸಾವಿರ ಅಣ್ಣ.
ನಲವತ್ತು ಸಾವಿರ ರೂಪಾಯಿ. ಎಷ್ಟಲ್ಲ ಅದ? ನಾಲ್ಕಲ್ಲಿ ಒಂದಲ್ಲಿ ನೋಡ್ರಿ. ಭಾರಿ ದೊಡ್ಡ ಸೈಜ್ ಐತಿ, ಚೆನ್ನಾಗೈತಿ. ಹೌದ್ರಿ? ಯಾವ್ರ ಬಂದ್ ನಿಮ್ ಕಡೆನೆ ಬಂದೆ. ಇದೊಂದು ಮರಿ ಚೆನ್ನಾಗಿ ನೋಡ್ರಿ ಇದು. ಯಾವ್ರ? ಹಳೆ ಮಜ್ಜಿಗೆರೆ. ವೆಂಕಟೇಶ್ ಅಣ್ಣ ಜೊತೆ ಬಂದಿರಿ? ವೆಂಕಟೇಶ್ ವೆಂಕಟೇಶ್ ಅಣ್ಣ ನಮ್ದು. ಒಳ್ಳೊಳ್ಳೆ ಅಡ ಅಕ್ಕಿ ಕೊಡ್ತಿದ್ರು ನಮಗೆ ಪರಳ ಅವರು. ನಮ್ಮ ವೆಂಕಟೇಶ್ ಅಣ್ಣ ಇದಾರೆ ನೋಡ್ರಿ, ಇವರು ಹರಿಯಾರ ಅವರು. ನನಗೆ ಒಳ್ಳೊಳ್ಳೆ ಅಕ್ಕಿ ಕೊಡೋರು ನಮಗೆ, ಪರಳ ಕೊಡೋರು, ಮರಿ ಮಾಡ್ಸ್ಕೊಂಡು ಕೊಡು ಇಮ್ರಾನ್ ಅಂತ. ಇನ್ನು ಆಗ ಸ್ಕೂಲಿಗೆ ಹೋಗ್ತಿದ್ವಿ ನಾವು.
ಹಾ ನಿಮ್ ನಿಮ್ದ ಇವು ಹೆಂಗ್ ಕೊಟ್ಟಿರಣ? ಮತ್ ಹ್ಞೂ ಅಂತೀರಲ್ರಿ. ಹಾ ಅಪ್ಪ ಮಗಳ ವಿಡಿಯೋ ಬರೋಕೆ ಏನಾರ ಒಂದ್ ಮಾಡ್ತೀರ ಒಟ್ಟ. ಹಾ ವಿಡಿಯೋ ಒಳಗೆ ಬರಕ ಇವತ್ತು ತಂದಿದ್ದೆಲ್ಲ ಕೊಟ್ಟಿರಾ? ಇವತ್ತು ತಂದಿದ್ದೆಲ್ಲ ಮಾರ್ರಿ ಇಬ್ಬರು. ಅವ್ರ ಅಪ್ಪ ಮಗಳು ಇಬ್ರು ಬರ್ತಾರೆ. ಇದು ಒಂದು ಭಾರಿ ಚೆನ್ನಾಗಿ ನೋಡ್ರಿ ಮರಿ, ಇದು ಭಾರಿ ಚೆನ್ನಾಗಿ ಸಾಲಿಡ್ ಐತಿ. ಇದನ್ನು ಸೇಮ್ ಮೂವತ್ತೈದು ಮೂವತ್ತಾರು ಅಂತಾರೆ. ಹಾ ಏ ಸಾಯಂಕಾಲ ಮಾಡ್ತೀನಿ. हाँ ये भी एक थर्टी सिक्स थाउजेंड है। देखो, अच्छा बच्चा है, चार दांत का है बच्चा, अच्छा बहुत गर्म है। ಮರಿ ಚೆನ್ನಾಗಿದೆ ನೋಡ್ರಿ ಇದು. ಪ್ರಶಾಂತ ತಡ್ರಿ, ಇಲ್ಲೊಂದು ಚೆನ್ನಾಗಿ ಕಾಣೈತೆ ಮರಿ. ಇದು ಎಂಟಲ್ಲಿ, ಇದು ಎಂಟಲ್ಲಿ ಇರ್ಬೋದು ನೋಡ್ರಿ. ಇದು ಕೊಂಬ್ ನೋಡ್ರಿ ಇರ್ಬೋದು ಎಂಟಲ್ಲಿ. ಆಡ್ದಾತ್ ಬಹುದು ಅಚ್ಚ.
ಇಲ್ಲ ಇಲ್ಲ, ಅದು ಅಲ್ಲದು ಮೀಟರ್ ತಂದು ಒಂದ್ ತಗೋಬೇಕು. ಮುಗ್ದಾದ್ಮೇಲೆ ಅಲ್ಲದು, ಮುಗ್ದಾದ್ಮೇಲೆ ಅಲ್ಲ ಯಾವಾರ ಅದು.
ಅಣ್ಣ ಗಾಡಿ ಯಾಕೆ ಬಿಸಿ ಬಿಡಿತೆ ಯಾಕೆ? ಆಶಿಕ್ ಆಶಿಕ್ ಅಲ್ಲ ಅದ್ರ ಆಶಿಕ್ ಇಟ್ಟು ಆಶಿಕ್ ಇಟ್ಟು ಏನಾಗಿತ್ತದ ಏನಾಯ್ತದ?
ಅದ ಅಣ್ಣ ಮರಿ ಮುಗಾತಿಲ್ ಮೂವತ್ತ್ ಮೂರಕ್ಕ ಅವ್ರಲ್ಲಿ ಫೋನ್ಯಾಗ ಜಾಸ್ತಿಪ ಮೂವತ್ತಾರಕ್ಕೆ ಮರಿ ಮುಗ್ಸ್ಯಾನ ಫೋನ್ ತಪ್ಪದ.
ಹಾ ಹಾ ಏ ಅಲ್ಲ, ತಪ್ಪದು ತಪ್ಪದು, ಯಾರ ಇರ್ಲಿ ತಪ್ಪದು. ವ್ಯಾಪಾರ ಮುಗ್ದ್ಮೇಲೆ ಮತ್ತೆ ಬೇರೆ ಮಾಡಿ ತಪ್ಪದು ತಪ್ಪದು.
ವ್ಯಾಪಾರ ಮುಗಿದ್ಮೇಲೆ ಅದು ಏನದು? ವ್ಯಾಪಾರ ಮುಗಿದ್ಮೇಲೆ ಅದು ಏನದ? ಫೋನ್ ಏ ಚಂಚಕಾರ ಕೊಟ್ಟಿದ್ದೇನ ನೀನು? ಚಂಚಕಾರ ಕೊಟ್ಟಿದ್ದೆ, ಚಂಚ ಚಂಚಕಾರ ಕೊಟ್ಟಿದ್ದೆ,
ಏಯ್ ತಪ್ಪದು ತಪ್ಪದು ಕೊಡೋದು. ಐನೂರು
ಆಯ್ತಣ್ಣ, ಫೋನ್ಯಾಗ ಮಾತಾಡೈತಿ.
ಮತ್ ಪ್ಯಾಟಿಗೆ ತರಬಾರ್ದದ, ಹಂಗ ತಪ್ಪಾಗ್ತೈತದ. ಫೋನ್ ಇದೇ ಮರಿ ನೋಡ್ರಿ, ಅದು ಇದೇ ಮರಿ ಒಂದ್ ಹೆಚ್ಚು ಕಡೆ ಮಾರ್ಕೆಟ್ ಒಳಗ ಇವ್ರದ್ದು ಅವ್ರದ್ದು ಗಲಾಟೆ ಆಗ್ಬಿಡುತ್ತೆ. ಆಕ್ಚುಲಿ ಏನಪ್ಪಾ ಅಂದ್ರೆ ಯಾರ್ದು ತಪ್ಪಿಲ್ಲ, ಇವ್ರದ್ದು ತಪ್ಪಿಲ್ಲ, ಅವ್ರದ್ದು ತಪ್ಪಿಲ್ಲ. ಇವ್ರೇನು ವ್ಯಾಪಾರ ಮಾಡ್ಕೊಂಡಿದ್ರು, ಅವರು ಅಲ್ಲಿ ಫೋನ್ ಡೈರೆಕ್ಟ್ ಮಾತಾಡಾರ. ಬೈ ಮಿಸ್ಟೇಕ್ ಆಗಿದ್ದು ಅಷ್ಟೇ, ಅದು ಏನಿಲ್ಲ. ಅವ್ರು ಅಲ್ಲೇ ನಿಂತ್ಕೊಂಡ್ ಏನೋ ಡೈರೆಕ್ಟ್ ಫೋನ್ ಮಾಡಾರ ಸೌಕರ್ಯಗೆ. ಇವ್ರ ಐತಲ್ಲ ಇಲ್ಲಿ ಪಾರ್ಟಿ ಕಡೆ ಮಾತಾಡೋದು, ಬೈ ಮಿಸ್ಟೇಕ್ ಆಗಿ ಅದು ಕನ್ಫ್ಯೂಷನ್ ಆಗೈತಿ. ಮಾರ್ಕೆಟ್ ಒಳಗೆ ಬಂದೈತಲ್ಲ, ಮತ್ತೆ ಮರಿ ಇವ್ರದೇ ಆಗೈತಿ ನೋಡ್ರಿ, ಅಶೋಕಣ್ಣದೇ ಆಯ್ತು ಅದು. ಇಬ್ರು ತಪ್ಪಿಲ್ಲ, ಅದು ಬೈ ಮಿಸ್ಟೇಕ್ ಆಗೈತೆ ಅಷ್ಟೇ.
ಏ ಕಡ್ಗಿ ಕಡ್ಗಿ ಎತ್ಬೇಡ್ರಿ, ಕಡ್ಗಿ ಎತ್ಬೇಡ್ರಿ. ಏನ್ ರೇಟ್ ಇದಾವ್ರಿ ಎಲ್ಲ? ಏ ಕಲ್ಲಲ್ಲ, ಕಡ್ಗಿ ಎತ್ಬೇಡ್ರಿ ವಿಡಿಯೋ ಒಳಗೆ. ಇದು ಎಷ್ಟಿದೆ ರೇಟ್?
ರೇಟ್ ಸರ್ ಹತ್ತುವರೆ
ಹತ್ತುವರೆ. ಜವಾರಿ ಫೀಮೇಲ್ಸ್ ಎಲ್ಲ
ಒಂದು ಸಾವಿರ
ಜಬಿದ ಇದು ಮಾಡ್ಕೊಳದಾರ
ಹಾಂ, ಒಂದು ಕೇಳಕ್ಕೆ ಸರ್ ಏಳುವರೆಗೆ.
ಏಳುವರೆಗೆ. ಅಣ್ಣ ಕಡ್ಗಿ ಎತ್ಬೇಡ್ರಿ ಅಂತ ಹೇಳಿ ನಾನು. ಜಬೇಣ ಕೊಡ್ರಿ, ಜಬೇಣ ಕೊಡ್ರಿ. ಶಫಿ ವಿಡಿಯೋ ವಿಡಿಯೋ ತಗೋಕಾಗ್ತಾರ್ರಿ ಅದ. ಜಬಿದ ಹೆಣ್ಗುರಿ ಆಗತ್ತಾರ ನೋಡ್ರಿ. ಎಳ್ಕಬೇಡ್ರಿ, ಎಳ್ಕಬೇಡ್ರಿ ಅಣ್ಣ. ಅವರಿಗೆಲ್ಲ ಅವ್ರ ಫ್ರೆಂಡ್ಗೆ ಅಂತ ನೋಡ್ರಿ. ಅದು ಜಬೇಣ ವಿಡಿಯೋ ನೋಡಿ ಎದರ್ ಬಿಡ್ತಾರ. ನಮ್ ಜಬೇಣ ಹರ್ಯಾರ್ ನೋಡಿ, ಹರ್ಯಾರ್ ಜಬೇಣ ಅವ್ರು ಎದರೇ ಬಿಡ್ತಾರ. ವಿಡಿಯೋ ಮಾಡೋ ಟೈಮ್ ಬಹಳ ಜನ ಫೋನ್ ಮಾಡ್ತಿರ್ತಾರ. ಯಾ ಹದಿನೇಳು ಹದಿನೆಂಟು ಸಾವಿರ ಐತ ಒಂದೊಂದು? ಹದಿನಾರುವರೆ. ಹಾ, ರೇಟ್ ಕಡಿಮೆ ಆಗುವ ಮತ್ತೆ. ಯಾಕ ಮೊನ್ನೆ ಜಾತ್ರೆಗೆ ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ಅಳದಿದ್ರಿ. ಈಗ ಸ್ವಲ್ಪ ರೇಟ್ ಡೌನ್ ಕಡಿಮೆ ಆಗೈತೆ ನೋಡ್ರಿ. ಎಷ್ಟಿದೆ ಮರಿಗುರಿ ಕೊಡ್ರಿ, ಎಷ್ಟಿದೆ ರೇಟ್?
ಇಪ್ಪತ್ತೆಂಟುವರೆ. ಮಾರ್ಕೆಟ್ ರೇಟ್ ಹೆಚ್ಚಿಗೆ ಆಗಿದ್ ಬಿಡ್ರಿ ಎಲ್ಲ.
ಇಪ್ಪತ್ತೆಂಟೂವರೆ. ಮಾರ್ಕೆಟ್ ರೇಟ್ ಹೆಚ್ಚಾಗಿದೆ.
ಹಾ, ಮಟನ್ ರೇಟ್ ಏಳ್ನೂರ ಐವತ್ತು ಮಾರ್ತಾ ಇದೀವಿ.
ಮಟನ್ ರೇಟ್ ಮತ್ತೆ ಏಳ್ನೂರ ಐವತ್ತು ಮಾರಾತಿರಿ. ಓಕೆ, ಯಾವ ಊರು?
ಇಲ್ಲೇ ಎಂಟ್ನೂರು ರೂಪಾಯಿ ತಗೊಂತ ಇದೀವ್ರಿ.
ಹ್ಮ್ ಇಲ್ಲೇ ಎಂಟ್ನೂರು ತಂದು ಏಳ್ನೂರ ಐವತ್ತು ಜನ ಸೇವೆ ಮಾಡತ್ತೀರಿ ಒಟ್ಟು.
ಮತ್ತ ಅದೇ ಮಾಡ್ಬೇಕಲ್ಲ, ಮತ್ತೆ ಏನೇನಾದ್ರೂ ಮಾಡ್ಬೇಕು.
ಹ್ಮ್ ಯಾವ ಊರು ನಿಮ್ದು?
ಮಲೆಬೆನ್ನೂರು.
ಮೇಲೆ ಬಂದ ನೋಡ್ರಿ, ಎಂಟ್ನೂರಿಂದ ತಂದು ಏಳ್ನೂರು ರೂಪಾಯಿ ಜನ ಸೇವೆ ಮಾಡದಾರ.
ಕೇಳ್ದೆ ಹದಿನೆಂಟುವರೆಗೆ ಕೇಳ್ದೆ.
ಹ್ಮ್ ಹದಿನೆಂಟುವರೆಗೆ ಕೇಳದ ನೋಡ್ರಿ ಇವರು ಕಟಕ್ರಿ
ಹಾ, ಇನ್ನ ನಾಲ್ಕು ಏನೋ ಇಪ್ಪತ್ನಾಲ್ಕು ಅಂತ ಅದಾನ.
ನೋಡ್ರಿ, ಇಪ್ಪತ್ನಾಲ್ಕು ಅದಾರ ಅಣ್ಣಾರ. ಓಕೆ,
ಸಾಬ್ರೆ ಕೈ ಹಾಕ್ರಿ, ನೀವು ನೀವು ಹಾಕು, ಕೈ ಹಾಕಿ ಹೋಗ್ರಿ, ಮರಿ ಕೈ ಹಾಕ್ರಿ.
ನಾನೇ ಕೈ ಆಗ್ಲ.
ಹೌದಾ? ಕೊಡ್ಬೋದು ಅದನ್ನ. ಮಕ ನೋಡ್ಕೊಳ್ರಿ ಹೆಂಗದಾನ, ಗಂಟೆ ಹಾಕೊಂಡ್ ಅದ ನೋಡ್ರಿ ಮಕ ಒಂದು.
ಏ ಕೊಡ ಕೊಡ್ಬೋದು ಆ ರೇಟಿಗೆ ಹದಿನೆಂಟುವರೆಗೆ ಕೊಡ್ಬೋದು ಅಣ್ಣ, ಕೊಡ್ಬೋದು ರೀ ಗೌಡ್ರೆ. ಈಗ ಜಾತ್ರೆಗೆ ಅವರು ಸ್ವಲ್ಪ ರೇಟ್ ದುಬಾರಿ ಮಾಡಿ ತಂದಿರ್ತಾರೆ, ಅವರು ದುಬಾರಿ ಮಾಡಿ ತಂದಿರ್ತಾರೆ ನೋಡ್ರಿ. ಹಂಗಾಗಿ ಅವರಿಗೆ ಮರಿ ಕೊಡಕ್ ಆಗ್ತಿಲ್ಲ.
ದೇತಾ ನೀವು
ಏನೇನ್ ರೇಟ್ ಇದಾವ್ರಿ? ಸಿಂಗ್ ಸಿಂಗಲ್ ಹದಿನಾರು ಸಾವಿರ. ಅವು ಅವು ಅಷ್ಟೇ, ಎಲ್ಲ ಸೇಮ್. ಹದಿನೈದುವರೆಗೆ ಬಂದ್ರೆ ಬಿಡೋದು. ಯಾವ ಊರ್ರಿ? ಅರಪನಹಳ್ಳಿ. ಮಾಲ್ತೇಶ್ ಅಣ್ಣ ಗೊತ್ತಾ ನಿಮಗೆ? ಮೊಬೈಲ್ ಮಾಲ್ತೇಶ್ ಅಣ್ಣ ಗೊತ್ತಾ? ಓಕೆ. ಎರಡಲ್ಲ ಅದಾ? ಎಷ್ಟದ ರೇಟ್? ಮೂವತ್ತೆಂಟು ಸಾವಿರ ರೂಪಾಯಿ. ಅಬ್ಬಾ ಬಾಬು. ಹ್ಮ್ ಮೂವತ್ತೆಂಟು. ಅಲ್ಲ, ಇದೊಂದು ಭಾರಿ ದೊಡ್ಡ ಸೈಜ್ ಐತಿ.
ನಾಲ್ಕಣೆ ಆಗೈತಿ.
ಇದು ಭಾರಿ ದೊಡ್ಡದೈತಲ್ರಿ. ನೀನ್ ತೊಂದ್ರ ಎಷ್ಟ ಎಷ್ಟ್ರಿ? ಐವತ್ತೆಂಟು. ಭಾಳ ದೊಡ್ಡ ಸೈಜ್ ಐತಿ ನೋಡ್ರಿ. ತಡ್ರಿ ರಾಮಣ್ಣ ನೋಡದಾರ ನೋಡೋಣ. ತಡ್ರಿ ರಾಮಣ್ಣ ಕೇಳದಾರ ನೋಡೋಣ. ಐವತ್ತೆಂಟು ಅಂದ್ರಿ ರೀ ರಾಮಣ್ಣ ಅವ್ರ? ಮೂವತ್ತೈದು ಬರಲ್ಲ. ನಲವತ್ತೊಳಗೆ ನಲವತ್ತೊಳಗೆ ಆಗಿದ್ ನೋಡ್ರಿ. ಚೆನ್ನಾಗಿತ್ತು ಮರಿ, ಚೆನ್ನಾಗಿತ್ತು ಮರಿ. ಕುರಿ ಅಂತಿರಲ್ಲ, ಮರಿ ಕುರಿ ಇದು ಒಂದು ಚೆನ್ನಾಗಿದೆ ನೋಡ್ರಿ, ಭಾರಿ ಚೆನ್ನಾಗಿದೆ. ಮೂವತ್ತೆರಡು ಸಾವಿರ ರೂಪಾಯಿ ಹೇಳದಾರ. ಮರಿ ಕುರಿ ಚೆನ್ನಾಗೈತೆ ನೋಡ್ರಿ. ಹೈಟ್ ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ ನೋಡ್ರಿ. ಹೈಟ್ ಲೆಂತ್ ಭಾಳ ಚೆನ್ನಾಗೈತೆ.
ಹದ್ನಾಲ್ಕೂವರೆ ಕೊಡ್ತೀನಿ, ಮರಿ ಬಿಡಿ ಹೇಳ್ತೀನಿ.
ಹಾ ಹೇಳ್ರಿ, ಯಾವ್ರ ಯಾವ್ರ
ನಮ್ದು ಇಲ್ಲೇ ತುಂಬಿಗಿರಿ ಸರ.
ಯಾಕೆ ಬಂದ್ರಿ ಇಲ್ಲಿ?
ಏ ಒಂದು ಚವಳ ಮರಿ ತಾನು ಅಂತ ಸಾಕಾಕ.
ಸಾಕಾಗ ಒಯ್ಯಾಗದ್ರಿ. ಒಯ್ರಿ ಒಯ್ರಿ, ಟಾನಿಕ್ ಹಾಕಿ ಸಾಕ್.
ಅದಾವ್ ನಿಮ್ ಫಾರಂ ಕಡೆ ಫಾರಂನಾಗ ಎಲ್ಲಾರ ಅದಾವ್ರಿ?
ಯಾರು
ಫಾರಂ ಐತಂತಲ್ಲ.
ಅಲ್ಲೇ ಹರಿಯಾರ ಒಳಗ. ಯೂಟ್ಯೂಬ್ ಮಾಡಕ ಹದಿನೆಂಟು ಸಾವಿರ ರೂಪಾಯಿ ಒಯ್. ಅಲ್ಲ ಪಾಡಿದೀನಿ ಅಂದ್ರಲ್ಲ, ಯೂಟ್ಯೂಬ್ ಮಾಡಕ್ ಪಾಡಿದೀನ? ಬರೀ ಹದಿನಾಲ್ಕು ಸಾವಿರ ರೂಪಾಯಿ ಅಂತ ನೋಡ್ರಿ ಅದು. ಎಲ್ಲ ಖಾಲಿ ಮಹೇಶಣ್ಣ, ಎಲ್ಲ ಖಾಲಿ ಮಾಡ್ಬಿಟ್ರ ನೋಡ್ರಿ ಎಲ್ಲ. ಎಷ್ಟ್ರಿ ಮಹೇಶಣ್ಣ ರೇಟು? ಏನ್ರಿ ರೇಟ್?
ಇವು ಏಳುವರೆ ಎಂಟು.
ಏಳುವರೆ ಎಂಟು ಸಾವಿರ ರೂಪಾಯಿ. ಚೆನ್ನಾಗಿ ಎಷ್ಟು ತಂದಿದ್ರಿ ಇವತ್ತು ಮಹೇಶಣ್ಣ?
ಏ ಭಾಳ ತಂದಲ್ ಬಿಡ್ರಿ, ಒಂದ್ ಹದಿನೈದು ತಂದಿದ್ವಿ ಆಟ.
ಎಲ್ಲ ಖಾಲಿ ಮಾಡಾರ. ಇವೆಲ್ಲ ಕಡಿಮೆ ರೇಟ್ ನೋಡಿ, ನಾಲ್ಕು ಸಾವಿರ, ನಾಲ್ಕು ನಾಲ್ಕುವರೆ ಸಿಗ್ತಾವ ಇಂಥವೆಲ್ಲ. ಅಣ್ಣ ಎಷ್ಟಿಗೆ ತೊಂದಿರಿ ಇದು? ಎಷ್ಟಿಗೆ ತೊಂದಿರಿ? ಒಂಬತ್ತು ಸಾವಿರ ರೂಪಾಯಿ. ಫ್ರೆಂಡ್ಸ್, ಇವತ್ತು ದುಗ್ಗತಿ ಮಾರ್ಕೆಟ್ ಇಲ್ಲೇ ಫಿನಿಶ್ ಮಾಡಿ ನೋಡ್ರಿ. ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತದೆ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾನೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. Thank you friends.